ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಾಗ ಮಾತ್ರ ತಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯ ಮತ್ತು ವಿದ್ಯಾರ್ಥಿಗಳ ಸರ್ವತೋಮುಖ ವಿಕಾಸದಲ್ಲಿ ಪಠ್ಯೇತರ ಚಟುವಟಿಕೆಗಳ ಪಾತ್ರ ಅಪಾರ ಎಂದು ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ಜಿಲ್ಲಾಧ್ಯಕ್ಷ ಎಚ್ ಪಿ ಮೋಹನ್ ತಿಳಿಸಿದರು. ಅವರು ಆಲೂರು ಸರ್ಕಾರಿ ಕಾಲೇಜು ವತಿಯಿಂದ ಆಯೋಜಿಸಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವಿವಿಧ ಸಮಿತಿಗಳ ಉದ್ಘಾಟನಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಪಾಠವು ಎಷ್ಟು ಮುಖ್ಯವೋ ಅದರಂತೆ ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚರ್ಚಾ ಸ್ಪರ್ಧೆ, ಪ್ರವಾಸ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳು ಇರಬೇಕು. ಇದರಿಂದ ಮಕ್ಕಳಲ್ಲಿನ ಪ್ರತಿಭೆಯನ್ನು ಹೊರತರಲು ಸಾಧ್ಯ. ಕಾಲೇಜಿನಲ್ಲಿ ಆಯೋಜಿಸುವ ಅನೇಕ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ಪಾಲ್ಗೊಳ್ಳಬೇಕು. ಮಹಿಳೆಯರು ಶಿಕ್ಷಣ ಮತ್ತು ಉದ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಹಾಕುತ್ತಿದ್ದಾರೆ. ಬ್ಯಾಂಕ್, ತಂತ್ರಜ್ಞಾನ ಮತ್ತು ವಿಜ್ಞಾನದಲ್ಲಿ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸಿಕೊಂಡಿದ್ದು ಸಮಾಜದಲ್ಲಿ ಹೊಸ ಶಕ್ತಿ ಮತ್ತು ನಾವೀನ್ಯತೆ ತಂದಿದ್ದಾರೆ. ಶಿಕ್ಷಣವು ಮಹಿಳೆಯರಿಗೆ ಸ್ವಾತಂತ್ರ್ಯತೆ ನೀಡುವ ಮೂಲಕ ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ ಎಂದರು. ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎಸ್ ಮಂಜೇಗೌಡ ಮಾತನಾಡಿ, ಪದವಿ ಪೂರೈಸಿ ಶಿಕ್ಷಣವಂತರಾದ ನೀವು ಈ ದೇಶಕ್ಕೆ ದೊಡ್ಡ ಆಸ್ತಿ. ನಿಮ್ಮ ಭವಿಷ್ಯವನ್ನ ಒಳ್ಳೆಯದಾಗಿ ರೂಪಿಸಿಕೊಂಡು ಸಮಾಜದ ಒಳಿತಿಗೆ ಶ್ರಮಿಸಬೇಕು. ತಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಸಿಕ್ಕಂತ ಶಿಕ್ಷಣದ ಜೊತೆಗಿನ ಮೌಲ್ಯವನ್ನ ಸಹ ರೂಢಿಸಿಕೊಂಡು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರಬೇಕು. ಸಮಾಜ ನಮಗೇನು ಕೊಟ್ಟಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಎಂಬುದನ್ನು ಮನಗಂಡು ಜೀವನದ ಒಳ್ಳೆಯ ಮೌಲ್ಯಗಳೊಂದಿಗೆ ಮುನ್ನಡೆಯಬೇಕು. ಆಲೂರಿಗೆ ಪದವಿ ಕಾಲೇಜು ತರಬೇಕೆಂದು ಸಾಕಷ್ಟು ಜನ ಶ್ರಮಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದಾಖಲಾಗುವ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಹೀಗಾಗಿ Hassan ನಗರದ ವ್ಯಾಮೋಹ ಬಿಟ್ಟು ಪೋಷಕರು ತಮ್ಮ ಮಕ್ಕಳನ್ನ ದಾಖಲಾತಿ ಮಾಡುವುದರ ಮೂಲಕ ಕಾಲೇಜ್ ಉಳಿವಿಗೆ ಶ್ರಮಿಸಬೇಕೆಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಟಿಪಿ ಪುಟ್ಟರಾಜು, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಶಂಕರಲಿಂಗೇಗೌಡ, ಎಂ ಬಾಲಕೃಷ್ಣ, ಟಿಕೆ ಕುಮಾರಸ್ವಾಮಿ, ಆಂಗ್ಲ ವಿಭಾಗದ ಮುಖ್ಯಸ್ಥ ಕೆಎಸ್ ರಮೇಶ್, ಕಚೇರಿ ಅಧೀಕ್ಷಕ Raviprakash, Srinivas T K, Manu R V, Nataraj J J, doctor Raghavendra P K, Purushottam J, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಪುನೀತ್ ರಾಜ್, ಮದಿಹಾ ತಮ್ಕೀನ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಇರ್ಬೋದು ಅಥವಾ ಸೈನ್ಸ್ ಸ್ಟೂಡೆಂಟ್ ಇರ್ಬೋದು, ಯಾರಿಗೂ ಅಂತ ಡಿಫ್ರೆನ್ಸ್. ಪ್ರತಿಯೊಬ್ಬರು ಕೂಡ ಕಂಪ್ಯೂಟರ್ನಲ್ಲೂ ತುಂಬ ಇದಾಗಿರಬೇಕು, ನೀವು ಚೆನ್ನಾಗಿ ಅನುಭವ ಪಡೆದಿರಬೇಕು. ಹಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹ್ಯಾಂಡಲ್ ಮಾಡೋದನ್ನು ಕೂಡ ನೀವು ಚೆನ್ನಾಗಿ ಕಲ್ತಿರ್ಬೇಕು. ಹಾಗಾಗಿ ಸ್ಕಿಲ್ಗಳು ಬಹಳ ಮುಖ್ಯ. ಕೌಶಲ್ಯತೆ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಏನು ಕೌಶಲ್ಯತೆಗಳನ್ನ ನೀವು ಕಲಿತಿ ಕಲಿತೀರಿ ಮತ್ತು ಕರಗತ ಮಾಡ್ಕೊತೀರಿ, ಅದ್ರ ಮೇಲೆ ನಿಮ್ಮ ಜೀವನದ ಭವಿಷ್ಯ ರೂಪಿತ ಆಗುತ್ತೆ.
ನಮಗೇನು ಬೇಡ. ಕೆಲವ್ರಿಗೆ ಈಗಲೂ ಇನ್ನೂ ಕೂಡ ಮೊಬೈಲ್ ಫೋನಲ್ಲಿ ಡೌನ್ಲೋಡ್ ಮಾಡ್ಕೊಳಕ್ಕೆ ಬರಲ್ಲ, ವಾಟ್ಸಪ್ ಮೆಸೇಜ್ ಮಾಡೋಕ್ಕೆ ಬರಲ್ಲ, ಅಂದರೆ ಇಲ್ಲೇ ಮೊಬೈಲ್ ಇಲ್ಲಿಟ್ರೇಟ್ಸ್ ಅಂತ. ಬಟ್ ಈಗಿನ ಮಕ್ಕಳು ಭಾಳ ಜೋರಾಗಿದ್ದೀರಿ ಬಿಡಿ, ಎಲ್ಲ ಸಣ್ಣ ಮಕ್ಕಳು ಮಗುವಿಂದ ಹಿಡಿದು ದೊಡ್ಡವ್ರ ತನಕ, ನಿಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ತನಕ ಎಲ್ಲವನ್ನ ಮಾಡ್ತೀರಿ. ಮೊಬೈಲ್ನ ದುರ್ಬಳಕೆ ಆಗಬಾರ್ದು, ಮೊಬೈಲ್ನ ಸದ್ಬಳಕೆ ಆಗಬೇಕು. ಹಾಗೆ ಕಂಪ್ಯೂಟರ್ನಲ್ಲೂ ಕೂಡ ನೀವು ಪರಿಣಿತರಾಗಬೇಕು. ಮತ್ತು ಪಠ್ಯೇತರ ಚಟುವಟಿಕೆಗಳು, ಕ್ರೀಡೆ. ಈಗ ನೋಡಿ, ವುಮೆನ್ಸ್ ಕ್ರಿಕೆಟ್ನಲ್ಲಿ ಮೊನ್ನೆ ಎಷ್ಟು ಭಾಳ ಜನ ರಾತ್ರಿ ನಿದ್ದೆಗೆಟ್ಟು ನೋಡಿರ್ಬೇಕು ಆ ಮ್ಯಾಚನ್ನ. ಎಷ್ಟು ಚೆನ್ನಾಗಿ ನಮ್ಮ ಮಹಿಳೆಯರು, ಭಾರತದ ವನಿತೆಯರು ಆ ಮ್ಯಾಚನ್ನು, ಸೌತ್ ಆಫ್ರಿಕಾ ಮ್ಯಾಚನ್ನು ಆಡಿ ಬಹಳ ಒಂದು ಚಾಲೆಂಜ್ ಆಗಿರ್ತಂಥ ಆ ಆಟವನ್ನು ಆಡಿ ವರ್ಲ್ಡ್ ಕಪ್ ಇದನ್ನು ಗೆದ್ಕೊಂಡ್ರು, ಪ್ರಶಸ್ತಿಯನ್ನು ಗೆದ್ಕೊಂಡ್ರು. ಐವತ್ತೆರಡು ರನ್ನಿಂದ ಸೌತ್ ಆಫ್ರಿಕಾನ ಬೀಟ್ ಮಾಡಿದರು. ಅದೇ ಥರ ಆಸ್ಟ್ರೇಲಿಯಾ ಟೀಮನ್ನು ಕೂಡ ಸೆಕೆಂಡ್ ಸೆಮಿಫೈನಲ್ಸಲ್ಲಿ ಹೊಡೆದ್ರು. ಅಂದರೆ ಈಗ ಗಂಡು ಹೆಣ್ಣು ತಾರತಮ್ಯನೂ ಕಡಿಮೆ ಆಗ್ತಾ ಇದೆ ಕ್ರೀಡೆನಲ್ಲಾಗಲಿ, ಅದು ಯಾವುದೇ ಫೀಲ್ಡಲ್ಲಾಗಲಿ. ನಾವು ಭಾಳ ಕಡೆ ಹೋಗಿದಾಗ ನಾನು ಕಾಮೆಂಟ್ ಮಾಡ್ತೀನಿ. ನಾವು ಹಿಂದೆ ಕೃಷಿ ಕಾಲೇಜಿನಲ್ಲಿ ನಾನು ಓದ್ತಾ ಇದ್ದಾಗ ಒಬ್ಬಳೇ ಒಬ್ಳು ಹುಡುಗಿ, ಇನ್ನು ನಲ್ವತ್ತೊಂಬತ್ತು ಜನ ಹುಡುಗರು. ಎಲ್ಲ ತಮಾಷೆ ಮಾಡ್ತಾಯಿದ್ರು, ಹೆಂಗಪ್ಪ ಇವಳು ಸರ್ವೈವ್ ಆಗ್ತಾಳೆ, ನಾಲ್ಕು ವರ್ಷ ಓದ್ತಾಳೆ, ಮಧ್ಯದಲ್ಲಿ ಬಿಟ್ಟು ಹೋಗ್ತಾಳೆ, ಈಗ ಹುಡುಗರ ಕಾಟ ತಡೆಯೋಕ್ಕಾಗದೆ. ಅವಳು ಗೋವನ್ ಸಿಟಿಸನ್, ಅವಳು ಗೋವಾದ ಸಿಟಿಸನ್. ಹಾಗಾಗಿ ಅವಳು ಸರ್ವೈವ್ ಆದ ನಾಲ್ಕು ವರ್ಷನೂ ಓದಿದ್ಲು. ಅವಳು she became the first lady agriculture graduate from ಇದು ಕರ್ನಾಟಕ. ಆದರೆ ಈಗ ನೋಡಿದ್ರೆ, ಈಗ ಮೊನ್ನೆ ನಾನು ಯಾವುದೋ ಕೃಷಿ ಕಾಲೇಜಿನ ಫಂಕ್ಷನಿಗೆ ಕರೆದಿದ್ರು, ಹೋದಾಗ ತೊಂಬತ್ತು ಭಾಗ ಹುಡುಗಿರು, ಒಂದು ಹತ್ತು ಭಾಗ ಹುಡುಗರು. ಆ ಹುಡುಗರು ಎಲ್ಲಿ ಪಾಪ ಸಪ್ತ ಸಪ್ತ ಮೋರೆ ಹಾಕೊಂಡು ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿದ್ರು. ಅಂದರೆ ಮಹಿಳೆಯರೀಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ they are out beating ಇವರು.
ನಾವು ಸಾಧನೆ ಮಾಡೋ ಅಂಥ, ನಮ್ಮ ಗುರಿ ಇರೋ ಅಂಥ ವಿಚಾರಗಳು ಕೂಡ ಆಗಿದ್ದಾವೆ. ಕಾರಣ ಅವರು ಹೇಳ್ತಾ ಇದ್ರು, ಅವರು ಕೃಷಿಲಿ ಭಾಳ ನಮ್ಮ ತಾಲೂಕಲ್ಲಿ ಭಾಳ ಹೆಸರು ಪಡೆದಂಥವರು ಆಗಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಅಲ್ಲಿ ನಲ್ವತ್ತೊಂಬತ್ತು ಜನ ನಾವಿದ್ದು ಒಬ್ಬರೇ ಒಬ್ಬರು ಲೇಡೀಸು ವಿದ್ಯಾರ್ಥಿ ಇದ್ದರು ಅಂತ ಹೇಳಿ. ಅಂದರೆ ಈಗ ಅದು ಜಾಸ್ತಿ ಆಗಿದೆ, ತೊಂಬತ್ತು ಪರ್ಸೆಂಟ್ ಈಗ ಲೇಡೀಸ್ ಆಗಿದ್ದಾರೆ, ಹತ್ತು ಪರ್ಸೆಂಟು ಹುಡುಗರು ಸಿಕ್ಕೋದು ಅಂತ ಹೇಳ್ತಾರೆ. ಆದರೆ ಬೆಳವಣಿಗೆಗಳು ಕೂಡ ಈಗ ಹೆಚ್ಚು ವಿದ್ಯಾರ್ಥಿಗಳಿಗೆ ಆದರೂ ಕೂಡ ಹೆಣ್ಣು ಮಕ್ಕಳಿಗೆ ಹೆಚ್ಚು ಗೌರವವನ್ನು ಕೊಡುವಂಥ ನಮ್ಮ ಸರ್ಕಾರದ ಸಂಪ್ರದಾಯಗಳು ಅನೇಕ ಬದಲಾವಣೆಗಳು ಕೂಡ ತಂದಿದ್ದಾರೆ. ಅದರಿಂದ ನಮ್ಮ ಗುರಿನೂ ಕೂಡ ವಿದ್ಯಾಭ್ಯಾಸನೇ ಇರಬೇಕು. ನಾವು ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋ ಭಾವನೆಗಳು ಕೂಡ ಇರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಹೋಗ್ತಾ ಇದ್ರೆ ಮಾತ್ರ ಅದು ಸಾಧನೆ ಬರುತ್ತೆ. ಅದರ ಮಧ್ಯದಲ್ಲಿ ನಮ್ಮ ಮನಸ್ಸುಗಳು ಬದಲಾವಣೆಗಳು ಮಾಡ್ಕೊಂಡ್ರೆ ಮತ್ತೆ ಸಾಧನೆ ನಿಂತೋಗ್ತಾವೆ, ಅಲ್ಲಿ ಅದು ಪ್ರಯೋಜನ ಆಗೋದಿಲ್ಲ. ಕಾರಣ ನಾವೆಲ್ಲ ನೀವೆಲ್ಲರೂ ಕೂಡ ತಿಳ್ಕೋಬೇಕಾಗುತ್ತೆ, ನಿಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಎಷ್ಟು ಹೋರಾಟ ಇರುತ್ತೆ, ಎಷ್ಟು ಕಷ್ಟ ಇರ್ತವೆ.